Shimogaದಲ್ಲಿ ಎರಡು ಪ್ರಸಿದ್ಧವಾದಂತಹ ಗುಡ್ಡೆಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಒಂದನೇದು ಗುಡ್ಡೇಕಲ್ಲು. ಈ ಸ್ಥಳದಲ್ಲಿ ನಾವು ವಿಶೇಷವಾಗಿ ನಾವೇನಪ್ಪ ಅಂತಂದರೆ ಹಲವಾರು ದೇವಸ್ಥಾನಗಳನ್ನು, ಗುಡಿಗಳನ್ನು ನಾವು ಇಲ್ಲಿ ಕಾಣ್ಬೋದು. ಏನಪ್ಪ ಬರೀ ಮೆಟ್ಟಿಲುಗಳೇ ಕಾಣ್ತಾ ಇದ್ದಾವೆ, ದೇವಸ್ಥಾನಗಳು ಸ್ಥಳ ಏನು ಅನ್ನೋದೇ ಕಾಣ್ತಾ ಇಲ್ಲ ಅಂಥೇಳಿ ಹೇಳ್ಬೋದು. ಆದರೆ ನಾವು ಈ ಮೆಟ್ಟಿಲುಗಳನ್ನು ಹತ್ತುತ್ತಾ ಹತ್ತುತ್ತಾ ಹೋದ ಹಾಗೆ ಮೊದಲಿಗೆ ನಮಗೆ ಕಂಡು ಬರುವಂತಹ, ಕಾಣಬರುವಂತಹ ಒಂದು ದೇವಾಲಯ ಯಾವುದಪ್ಪ ಅಂತ ಅಂದರೆ ನೋಡಿ, ಗಣಪತಿ ದೇವಾಲಯ. ಈ ದೇವಾಲಯ ಪಕ್ಕದಲ್ಲಿ ಎಡಭಾಗದಲ್ಲಿ ಒಂದು ದೇವಾಲಯವನ್ನು ಸಹ ಕಟ್ತಾ ಇದ್ದಾರೆ, ಅದು ವೆಂಕಟರಮಣ ದೇವಾಲಯ. ಇಲ್ಲಿ ತದನಂತರದಲ್ಲಿ ಈ ಪಕ್ಕದಲ್ಲಿಯೇ ಬಂದರೆ ನಮಗೆ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲ, ಈ ದೇವಸ್ಥಾನದಿಂದ ಪಕ್ಕದಲ್ಲಿ ಬಂದರೆ ಇನ್ನೂ ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡಿ, ಶ್ರೀರಾಮ ಮತ್ತು ಸೀತೆಯ ಮೂರ್ತಿಯನ್ನು ಕೂಡ ನಾವು ಕಾಣ್ಬೋದು. ಅಲ್ಲಿ ಹಳೆಯ ಕಾಲದಲ್ಲಿ ಬಳಸ್ತಿದ್ದಂತಹ ರಥಗಳನ್ನು ಕೂಡ ನಾವು ನೋಡ್ಬೋದು. ಈ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಪಕ್ಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ಕೂಡ ನಾವು ನೋಡ್ಬೋದು. ನೋಡಿ, ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದರ ಪಕ್ಕ ಇದರ ಎದುರಿನಲ್ಲಿ ಇದರ ಎದುರಿನಲ್ಲಿ ನಾವು ಭೂದೇವಿಯನ್ನು ಭೂದೇವಿಯನ್ನು ಭೂಮಿಯ ಹುಣ್ಣಿಮೆಯ ದಿವಸ ನಾವು ಏನು ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ. ಆದರೆ ಈ ಪೂಜೆಯನ್ನು ಮಾಡುವ ನಾವು ಏನು ಭೂಮಿ ತಾಯಿಗೆ ನಮಗೆ ಪೈರು ಫಲ ಮತ್ತು ಬೆಳೆಯನ್ನು ನೀಡಿರ್ತಾರೆ. ಹಾಗಾಗಿ ನಾವು ಆ ಭೂದೇವಿಯನ್ನು ಪೂಜಿಸ್ತೀವಿ. ಈ ಭೂದೇವಿಯ ದೇವಸ್ಥಾನವನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಇದು ನಮಗೆ ಕಂಡುಬರುವಂತಹ ವೆಂಕಟರಮಣ ವೆಂಕಟರಮಣ ದೇವಸ್ಥಾನ. ಇದರ ಮುಂಭಾಗದಲ್ಲಿಯೇ ನೋಡಿ, ಮುಂಭಾಗದಲ್ಲಿಯೇ ತ್ರಿಮಾತೃಕೆಯರು, ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿಯ ದೇವಸ್ಥಾನ. ಇದು ಭೂದೇವಿಯ ದೇವಸ್ಥಾನ, ಭೂದೇವಿಯ ಇದು ತ್ರಿಮಾತೃಕೆಯರ ದೇವಸ್ಥಾನ. ಇಲ್ಲಿಂದ ನಾವು ಸೀದಾ ಮತ್ತೆ ಮುಂದೆ ನಾವು ಇನ್ನೊಂದು ದೇವಸ್ಥಾನದ ಕಡೆ ಚಲಿಸಿದ್ವಿ. ಅದು ಯಾವುದಪ್ಪ ಅಂತ ಅಂದರೆ ಸೂರ್ಯನ ಪುತ್ರನಾಗಿರುವಂತಹ ಸೂರ್ಯನ ಪುತ್ರ ಆಗಿರುವಂತಹ ಶನಿ ಮಹಾತ್ಮ ದೇವಸ್ಥಾನದ ಕಡೆಗೆ ನಾವು ಚಲಿಸಿದ್ವಿ. ಇಲ್ಲಿ ಚಲಿಸುವಂತಹ ಸಮಯದಲ್ಲಿ ನಮಗೆ ಇನ್ನೂ ಒಂದು ದೇವಸ್ಥಾನವನ್ನು ಕೂಡ ನೋಡಿದ್ವಿ. ತದನಂತರದಲ್ಲಿ ಕಾಣುವಂಥದ್ದು ಬುರ್ಜ್. ಈ ಬುರ್ಜು ಬಹಳಷ್ಟು ವಿಶೇಷವಾದದ್ದು. ಯಾಕಪ್ಪ ಅಂತಂದರೆ ಕೆಳಮಟ್ಟದಲ್ಲಿ ಒಂದು ವಿಶಿಷ್ಟ ಶೈಲಿಯಲ್ಲಿ ಏನು ಮಾಡಿದ್ದಾರೆ, ಇದನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಮೇಲೆ ಆ ಇಟ್ಟಿಗೆಗಳ ಗೋಡೆಯಿಂದ ಬುರ್ಜಿನ ಆಕಾರದಲ್ಲಿ ಏನು ಮಾಡಿದ್ದಾರೆ ಅಂದರೆ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆದರೆ ಮೇಲ್ಛಾವಣಿ ಎನ್ನುವಂಥದ್ದು ಹಾಕಿಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಇದರ ವಿಶೇಷತೆಯನ್ನು ಹೇಳ್ತಾ ಇದ್ದೀವಿ. ಹಾಗೆ ಈ ಪಕ್ಕದಲ್ಲಿ ನಾವು ಇನ್ನು ಮುಂದೆ ನಾವು ಚಲಿಸ್ತಾ ಚಲಿಸ್ತಾ ಹೋದ್ವಿ. ಈ ಗುಡ್ಡದ ಮೇಲಿಂದ ನಾವು ಇಡೀ Shimoga ಸಿಟಿಯನ್ನು ನಾವು ಕಾಣ್ಬೋದು. ಸುಂದರಮಯವಾದಂತಹ ಈ Shimoga ಸಿಟಿಯನ್ನು ಈ Shimoga ಹೃದಯ ಭಾಗದಲ್ಲಿ ಇರುವಂತಹ ಎರಡು ಗುಡ್ಡಗಳಿಂದನೂ ಕೂಡ ನಾವು ನಿಂತ್ಕೊಂಡು ನೋಡಿದರೆ ಬಹಳಷ್ಟು ವಿಸ್ಮಯವಾಗಿ ಸುಂದರವಾಗಿ ನಮಗೆ ಕಾಣಬರುತ್ತದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಈ ಮುಂದಿನ ವಿಡಿಯೋಗೆ ಭೇಟಿಯಾಗೋಣ ಅಂತ ಹೇಳ್ತಾ ಮಾತುಗಳನ್ನು ಮುಗಿಸುತ್ತೇನೆ.